ಮಳೆ ಬಂದ್ರೆ ಕೇಡಲ್ಲ, ಮಗ ಉಂಡ್ರೆ ಕೇಡಲ್ಲ ಅಂತ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಗಾದೆ ಇದೆ. ಅಂದ್ರೆ ಎಷ್ಟೇ ಮಳೆಯಾದ್ರೂ ಅದು ಕೇಡಿನ ಸಂಗತಿಯಲ್ಲ, ರೈತರಿಗೆ ಜನರಿಗೆ ಖುಷಿ ತರುವಂತ ಸಂಗತಿ ಅಂತ. ಆದ್ರೆ ವಿಪರ್ಯಾಸ ನೋಡಿ, ಜನರ ಮೊಗದಲ್ಲಿ ಮಂದಹಾಸವನ್ನ ಮೂಡಿಸಬೇಕಾದಂತ ಮಳೆಯೇ ಮೃತ್ಯುವಾಗಿ ಕಾಡಿ ಒಂದೇ ಕುಟುಂಬದ ಒಟ್ಟು 3 ಜನರನ್ನ ಬಲಿ ಪಡೆದಿದೆ. ಮಂಗಳೂರಿನಲ್ಲಿ ಇಬ್ಬರು ಕಂದಮ್ಮಗಳು ಸೇರಿ 3 ಜನರನ್ನ ನುಂಗಿದ ಮಳೆಗೆ ಜನರು ಹಿಡಿ ಶಾಪವನ್ನ ಹಾಕ್ತಿದ್ದಾರೆ.
ಕರಾವಳಿ ಕಳೆದ ಒಂದು ವಾರದಿಂದ ಸರಣಿ ದುರಂತಗಳಿಗೆ ಕಾರಣವಾಗ್ತಿದೆ. ನಿನ್ನೆಯಷ್ಟೇ ಮಳೆರಾಯನ ಅಬ್ಬರಕ್ಕೆ ಉಳ್ಳಾಲದ ಮೊಂಟೆಪದವಿನಲ್ಲಿ ಮನೆ ಮೇಲೆ ಗುಡ್ಡ ಕುಸಿದು ಎರಡು ಪುಟ್ಟ ಕಂದಮ್ಮಗಳು ಅಸುನೀಗಿದ್ದು ಇಡೀ ರಾಜ್ಯವೇ ಕಣ್ಣೀರಿಡುವಂತೆ ಮಾಡಿತ್ತು. ಇಂದು ಆ ಮಕ್ಕಳ ಅಜ್ಜಿ ಪುಷ್ಪಾ ಕೂಡ ಇಹಲೋಕ ತ್ಯಜಿಸಿದ್ದಾರೆ. ಇಂದು ಮಧ್ಯಾಹ್ನ ಮೂರು ಜನರ ಅಂತ್ಯ ಸಂಸ್ಕಾರ ಏಕಕಾಲಕ್ಕೆ ನಡೆಯುವಾಗ ಇಡೀ ಊರಿಗೆ ಊರು ಕಣ್ಣೀರು ಸುರಿಸಿತ್ತು. ಕಂದಮ್ಮಗಳನ್ನ ಬಲಿ ಪಡೆದ ಕರಾವಳಿಯ ಮೊದಲ ಮಳೆ. ಅಂತ್ಯ ಸಂಸ್ಕಾರದ ವೇಳೆ ಮುಗಿಲು ಮುಟ್ಟಿದ ಆಕ್ರಂದನ. ಯಮನಿಗೆ ಗಡುವು ಅನ್ನೋದೇ ಇಲ್ಲ. ಯಾವಾಗ ಯಾರ ಮೇಲೆ ಬೇಕಾದ್ರೂ ನಿಷ್ಠುರನಾಗಿ ತನ್ನ ಪಾಶವನ್ನ ಎಸೆದು ಬಿಡ್ತಾನೆ. ನಿನ್ನೆ ಮಂಗಳೂರಲ್ಲಿ ನಡೆದಿದ್ದೂ ಅದೇ. ಮನೆ ಮೇಲೆ ಗುಡ್ಡ ಕುಸಿದ ಪರಿಣಾಮ 5 ಮಂದಿ ಮನೆಯ ಅವಶೇಷದ ಅಡಿಯಲ್ಲಿ ಸಿಲುಕಿಕೊಂಡಿದ್ರು. ದುರಂತದಲ್ಲಿ ಎರಡು ಮುದ್ದು ಕಂದಮ್ಮಗಳು ಹಾಗೂ ಅವರ ಅಜ್ಜಿ ಸಾವನ್ನಪ್ಪಿದ್ದು, ಬದುಕಿಸಲು ಎಲ್ಲ ರೀತಿಯ ಮಾನವ ಪ್ರಯತ್ನ ನಡೆದ್ರೂ ದೇವರ ಲೆಕ್ಕಾಚಾರವೇ ಬೇರೆ ಇತ್ತು. ಕರಾವಳಿಯ ಮೊದಲ ಮಳೆಗೆ ಬಲಿಯಾದ ಎರಡು ಪುಟ್ಟ ಕಂದಮ್ಮಗಳು ಹಾಗೂ ಅವರ ಅಜ್ಜಿ ಪುಷ್ಪ ಅಂತಿಮ ಸಂಸ್ಕಾರ ಇಂದು ನಡೀತು. ಎರಡೂ ಮಕ್ಕಳಿಗೆ ಮಣ್ಣು ಮಾಡಿದ್ರೆ ಪುಷ್ಪರಿಗೆ ಅವರ ಮಗ ಸೀತಾರಾಮ ಅಗ್ನಿ ಸ್ಪರ್ಶಿಸಿ ಅಂತಿಮ ವಿಧಿವಿಧಾನವನ್ನ ನೆರವೇರಿಸಿದ್ರು. ಅಂತ್ಯ ಸಂಸ್ಕಾರದ ವೇಳೆ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನೂ ಒಂದು ದುರಂತದ ಸಂಗತಿ ಅಂದ್ರೆ ಮನೆಯ ಮಾಲೀಕ ಕಾಂತಪ್ಪ ಪೂಜಾರಿ ಹಾಗೂ ಸೊಸೆ ಅಶ್ವಿನಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು ಅವರ ಕಾಲಿಗೆ ಬಲವಾದ ಗಾಯವಾಗಿದೆ. ಮೊಂಟೆಪುರದ ದುರಂತ ರಾಜ್ಯದ ಜನರ ಎದೆಯಲ್ಲಿ ಎಂದೂ ಆರದ ಗಾಯವಾಗಿಯೇ ಗುರುತಿಸಿಕೊಂಡಿದೆ. ಮೃತ್ಯು ಮಳೆಗೆ ಬಲಿಯಾದ ಈ ಮೂರು ಜೀವಗಳಿಗೆ ಮುಕ್ತಿ ಸಿಗಲಿ ಅಂತ ಬೇಡುವುದರ ಹೊರತಾಗಿ ಜನ ಏನೂ ಮಾಡಲಾಗದ ಅಸಹಾಯಕ ಸ್ಥಿತಿಯಲ್ಲಿ ಕಣ್ಣೀರಿಟ್ಟಿದ್ದಾರೆ. Aditya Rao Dandole, Guarantee News, Mangaluru.